ಇದು ಒಂದು ಮೊಟ್ಟೆಯ ಕಥೆಯಲ್ಲ, ಸಾವಿರಾರು ಸರ್ಕಾರಿ ಶಾಲಾ ಶಿಕ್ಷಕರ ಎಗ್ ಸ್ಟೋರಿ. ಮಕ್ಕಳ ತಟ್ಟೆಗೆ ನಿತ್ಯವೂ ಒಂದು ಮೊಟ್ಟೆ ಇರಲಿ ಅಂತ ಸರ್ಕಾರ ಮೊಟ್ಟೆ ಯೋಜನೆ ನಡೆಸ್ತಿದೆ. ಆದ್ರೀಗ ಇದೇ ಮೊಟ್ಟೆ ಶಿಕ್ಷಕರ ತಲೆಬೀಸಿ ಹೆಚ್ಚಿಸಿದೆ.
ಮೊಟ್ಟೆ ದರ ಏರಿಕೆ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಹೊರೆ. ಮೊಟ್ಟೆ ಖರೀದಿ ಮಾಡಿ ಬೇಯಿಸುವಾಗ ಜೇಬಿಗೆ ಬರೆ. ಮೊಟ್ಟೆ ಮಕ್ಕಳ ಅಪೌಷ್ಟಿಕತೆ ದೂರವಾಗಿಸಲು ಶಾಲೆಗಳತ್ತ ಮಕ್ಕಳನ್ನ ಸೆಳೆಯಲೆಂದೇ ಸರ್ಕಾರ ಸರ್ಕಾರಿ ಶಾಲಾ ಮಕ್ಕಳಿಗೆ ವಾರಕ್ಕೆರಡು ದಿನ ಮೊಟ್ಟೆ ಕೊಡ್ತಿತ್ತು. ಬಳಿಕ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನ ಸಾವಿರದ ಐನೂರು ಕೋಟಿ ನೆರವು ನೀಡಿದ ಬಳಿಕ ವಾರಕ್ಕೆ ಆರು ದಿನ ಅದನ್ನ ವಿಸ್ತರಿಸಲಾಗಿದೆ. ಎರಡು ದಿನ ಏಜೆನ್ಸಿಗಳು, ಉಳಿದ ನಾಲ್ಕು ದಿನ ಸರ್ಕಾರದ ಅನುದಾನದಿಂದಲೇ ಮೊಟ್ಟೆ ಖರೀದಿಸಿ ವಿತರಿಸಬೇಕು. ಆದರೆ ಈ ಹಿಂದೆ ಐದೂವರೆ ರೂಪಾಯಿ ಇದ್ದ ಮೊಟ್ಟೆ ದರ ಈಗ ಏಳರಿಂದ ಎಂಟು ರೂಪಾಯಿ ಆಗಿದೆ. ಶಿಕ್ಷಣ ಇಲಾಖೆ ಪ್ರತಿ ಮೊಟ್ಟೆಗೆ ಆರು ರೂಪಾಯಿ ಮಾತ್ರ ಕೊಡ್ತಿದೆ. ಹೀಗಾಗಿ ಶಾಲಾ ಮುಖ್ಯೋಪಾಧ್ಯಾಯರು ತಮ್ಮ ಕೈಯಿಂದಲೇ ಹೆಚ್ಚುವರಿ ಹಣ ಹಾಕಿ ಮೊಟ್ಟೆ ಖರೀದಿಸುತ್ತಿದ್ದಾರೆ.
ಆರು ರೂಪಾಯಲ್ಲಿ ಮೊಟ್ಟೆಗೆ ಐದು ಐದು ರೂಪಾಯಿ ಸುಲಿಯೋರಿಗೆ ಮತ್ತು ಗ್ಯಾಸ್ಗೆ ಇದಕ್ಕೆಲ್ಲ ಶೇರ್ ಮಾಡಬೇಕಾಗತ್ತೆ. ತುಂಬ ಹೊರೆ ಆಗ್ತಾ ಇದೆ ಟೀಚರ್ಸ್ಗೆ. ಇದು ಒಂದೂವರೆಯಿಂದ ಎರಡು ರೂಪಾಯಿ ಬರ್ಡನ್ ಆಗ್ತಾ ಇದೆ, ಹೆಚ್ಚಿಗೆ ಹೊರೆ ಆಗ್ತಾ ಇದೆ ನಮಗೆ ಟೀಚರ್ಸ್ಗೆ.
ಶಾಲಾ ಶಿಕ್ಷಕರು ತಮ್ಮ ಜೇಬಿಂದ ಹಣ ಹಾಕಿ ಇಲ್ಲ ದಾನಿಗಳ ನೆರವಿನಿಂದ ಮೊಟ್ಟೆಯ ಹೆಚ್ಚುವರಿ ಹಣ ಭರಿಸುತ್ತಿದ್ದಾರೆ. ಚಳಿಗಾಲದಲ್ಲಿ ಬೇಡಿಕೆಗೆ ತಕ್ಕಂತೆ ಮೊಟ್ಟೆ ಪೂರೈಕೆಯಾಗ್ತಿಲ್ಲ. ಇದರಿಂದಲೂ ಬೆಲೆ ಏರಿಕೆಯಾಗಿದ್ದು ಸರ್ಕಾರಿ ಶಾಲಾ ಶಿಕ್ಷಕರು ಪರದಾಡುವಂತಾಗಿದೆ.
ಸೊ ನಮಗೆ ಮೊಟ್ಟೆ ಇವಾಗ ಏಳು ರೂಪಾಯಿಯನ್ನು ಹಾಕ್ತಾ ಇದ್ದಾರೆ. ಸೊ ಅದು ವೇರಿಯೇಷನ್ ಆದಂಗೆ ಅವರೂ ರೇಟ್ ವೇರಿ ಆಗ್ತಾ ಇರುತ್ತೆ. ಬಟ್ ನಮಗೆ ಈಗ ಏನು ಎನ್ ಜಿ ಒಸ್ ಊಟ ಕೊಡ್ತಾ ಇದ್ದಾರೋ ಅವರೇನೆ ನಮಗೆ ಈ ಪೂರಕ ಪೌಷ್ಟಿಕ ಆಹಾರನ ಅವರೇ ಒದಗಿಸ್ಕೊಟ್ಬಿಟ್ರೆ ನಮಗೂ ಕೂಡ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ.
ಶಿಕ್ಷಕರ ಬದಲು ಸರ್ಕಾರ ಇಲ್ಲವೇ ಏಜೆನ್ಸಿಯೇ ಮೊಟ್ಟೆ ತಂದುಕೊಟ್ರೆ ಶಿಕ್ಷಕರಿಗೆ ಆಗ್ತಿರೋ ಹೊರೆಯನ್ನ ತಪ್ಪಿಸಬಹುದು. Vinay Kumar Kashappanavar, T V nine, Bengaluru.